ತುಮಕೂರು ಜಿಲ್ಲೆಯ ನಿಡಸಾಲೆ, ಕೊಡವತ್ತಿ, ಹುಲಿಯೂರು ಸೇರಿ ವಿವಿಧ ಗ್ರಾಮಗಳಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಯಾತ್ರೆಯ ಭಾಗವಾಗಿ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿ ನೀಡಲಾಯಿತು.
ಮುದ್ರಾ ಯೋಜನೆಯಲ್ಲಿ 10 ಲಕ್ಷದವರೆಗೂ ಯಾವುದೇ ಇದು, ಬಟ್ ಅದಕ್ಕೆ ಪ್ರಾಪರ್ಟಿ ಏನೋ ಕೊಲ್ಯಾಟ್ರಲ್ ಪ್ರಾಪರ್ಟಿ ತಗೊಂಡು ಮಾಡಿದ್ರೆ ಡೈರೆಕ್ಟ್ ವೆಂಡರ್ಗೆ ಹಾಕ್ತಾರದು.
ನಮ್ಮ ತಾಯಿ ಹೆಸರಲ್ಲಿ 3 ಲಕ್ಷ ಲೋನ್ ತಗೊಂಡು
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ರಾಜಶೇಖರ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಬೆಳೆ ಸಾಲ ಪಡೆದು ಕೊಳವೆ ಬಾವಿ ಜೊತೆಗೆ ಭೂಮಿ ಅಭಿವೃದ್ಧಿಪಡಿಸಿಕೊಂಡಿದ್ದು, ಕಡಿಮೆ ಬಡ್ಡಿದರದಲ್ಲಿ ಸಾಲ ದೊರೆಯುತ್ತಿರುವುದು ಅನುಕೂಲವಾಗಿದೆ ಎಂದರು.
ಎಲ್ಲ ಡೆವಲಪ್ ಮಾಡಿದ್ದೀನಿ ತೋಟನ. ತೋಟ ಚೆನ್ನಾಗಿದೆ. ಈ ಮುಖಾಂತರ ಲೋನ್ ಕೊಡೋದ್ರಿಂದ ಸದುಪಯೋಗ ಪಡಿಸ್ಕೊಂಡು ಎಲ್ಲ ರೈತರುಗಳು ಡೆವಲಪ್ ಆಗ್ಬೋದು. ಅಂದರೆ ವರ್ಷಕ್ಕೆ 3% ಹಂಗೆ ಲೋನ್ ಸಿಗ್ತಾ ಇದೆ. ಈ ಅವಕಾಶನ ರೈತರೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನನ್ನ ಆಶೆ.
ಫಲಾನುಭವಿ ಕೆಎಂ ನವೀನ್, ಕೇಂದ್ರದ ಯೋಜನೆಯಡಿ ಕಡಿಮೆ ಬಡ್ಡಿದರದಲ್ಲಿ ಬೆಳೆ ಸಾಲ ಪಡೆದು ತೋಟ ಅಭಿವೃದ್ಧಿಪಡಿಸಲಾಗಿದ್ದು, ಈಗಾಗಲೇ ಮರುಪಾವತಿ ಮಾಡುತ್ತಿದ್ದೇನೆ ಎಂದರು.
ತೆಂಗಿನ ತೋಟ ಮಾಡಿದ್ದೀನಿ. 7%ಅಲ್ಲಿ 3% ಗೌರ್ಮೆಂಟ್ ಸಬ್ಸಿಡಿ ಕೊಡ್ತಾಯಿದೆ. ಭಾಳ ಉಪಯೋಗ ಆಗಿದೆ.
ಕೇಂದ್ರ ಸರ್ಕಾರದಿಂದ
ಫಲಾನುಭವಿ ಶ್ರುತಿ, ಈ ಯಾತ್ರೆಯಿಂದಾಗಿ ಹಲವು ಉಪಯುಕ್ತ ಯೋಜನೆಗಳ ಮಾಹಿತಿ ದೊರೆತಿದೆ. ಎಲ್ಲರೂ ಈ ಯೋಜನೆಗಳ ಲಾಭ ಪಡೆಯಬೇಕು ಎಂದರು.
ಸೌಲಭ್ಯನೂ ಸಿಗ್ತಾ ಇದೆ. ಮತ್ತು ಬಡವ್ರಿಗೆ ತಿಳುವಳಿಕೆ ಇಲ್ಲದೆ ಇರೋದನ್ನೆಲ್ಲ ಅರಿವು ಮೂಡಿಸೋದು ಅಂತದ್ದು ಕಾರ್ಯಕ್ರಮವನ್ನು ನಡೆಸಿದ್ರು ಇಲ್ಲಿ. ಮತ್ತು ಮೊಬೈಲಿಂದ ಯಾವ ರೀತಿ ಮೋಸ ಹೋಗ್ತಾ ಇದ್ದಾರೆ ಜನ ಅನ್ನೋದನ್ನ ಅದ್ರ ಬಗ್ಗೆನೂ ಅರಿವನ್ನ ಮೂಡಿಸ್ತಾ ಬೇಕು ಸರ್. ಇದು ತಿಳುವಳಿಕೆ ಇಲ್ಲದೆ ಇರೋ ಜನಗಳು.